ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi hassan. ಸೊ ನಾವಿವತ್ತು ಬಂದಿರೋದು bhudeshwara swami ಮಠಕ್ಕೆ. ಈ ಒಂದು ಮಠ ಇರೋದು ನಮ್ಮ ಹಾಸನಿಂದ 20 ಕಿಲೋಮೀಟರ್ಸ್ ನಿಟ್ಟೂರ್ ಅಂತ ಬರುತ್ತೆ ಒಂದು ಹಳ್ಳಿ. ಅಲ್ಲಿ ಈ ಒಂದು ಮಠ ಇರೋದು. ತುಂಬಾನೇ ಚೆನ್ನಾಗಿದೆ, ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿರುವಂಥ ಒಂದು ಸಾಧಾರಣ ಮಠ ಇದು. ಈ ಮಠದಲ್ಲಿ ಪ್ರತಿನಿತ್ಯ ಪೂಜೆ ಭಜನೆ ಎಲ್ಲ ನಡೀತಾ ಇರುತ್ತೆ. ಅದರಲ್ಲೂ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಅಂತೂ ಭಜನೆ ಸತತವಾಗಿ ನಡೀತಾ ಇರುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ. ಈ ಮಠದ ವಿಶೇಷತೆ ಏನು ಅಂದ್ರೆ, ಇಲ್ಲಿ ಎಂಥದೇ ನೋವಿರ್ಲಿ, ಕಾಲ್ ನೋವು, ಕೈ ನೋವು, ಏನೇ ಒಂದು ನೋವಿದ್ರೂನು ಈ ಒಂದು ದೇವಸ್ಥಾನಕ್ಕೆ ಬಂದು ಇಲ್ಲಿ ಬಾವಿನಲ್ಲಿ ಸಿಗುವಂತ ನೀರ್ನ ಸ್ನಾನ ಮಾಡಿ ಆಮೇಲೆ ದೇವಸ್ಥಾನನ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿದ್ರೆ ನಮಗೆ ಒಂದು ತಿಂಗಳಲ್ಲೇನೆ ನಮಗೆ ನೋವು ನಿವಾರಣೆ ಆಗುತ್ತೆ. ಈ ಒಂದು ಮಠಕ್ಕೆ ತುಂಬ ಜನ ವಯಸ್ಸಾಗಿರೋರು, ಹಾಗೇನೆ ಕೈಕಾಲು ನೋವಿರೋರು ತುಂಬ ಜನ ಬರ್ತಾರೆ. ಹಾಗೇನೆ ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಇಲ್ಲಿ ಬಂದು ಸ್ನಾನ ಮಾಡಿ ದೇವ್ರನ್ನ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿಸ್ಕೊಂಡು ಹೋದ್ರೆ ತುಂಬಾನೇ ಒಳ್ಳೇದು. ಹಾಗಾಗಿ ನಾವು ಇವತ್ತು ಬಂದು ಇಲ್ಲಿ ನಾನು ನನ್ನ ಮಗಳು ಇಬ್ರು ಸ್ನಾನ ಮಾಡ್ಕೊಂಡ್ವಿ ಅಲ್ಲೇನೆ ಬಾವಿನಲ್ಲಿ. ಇಲ್ಲಿ 3 ಕೊಡ ಅಥವಾ 5 ಕೊಡ, 9 ಕೊಡ ಈ ತರ ನೀರು ಹಾಕ್ತಾರೆ. ನಾವು 5 ಕೊಡ ನೀರು ಹಾಕಿಸ್ಕೊಂಡು ಮತ್ತೆ ಅದೇ ಇದ್ರಲ್ಲಿ ಹೋಗಿ ನಾವು ದೇವರಿಗೆ ನಮ್ಮ ಪ್ರದಕ್ಷಿಣೆ ಹಾಕಿದ್ವಿ. ದೇವಸ್ಥಾನ ಸುತ್ತ 3 ಪ್ರದಕ್ಷಿಣೆ ಹಾಕಿ ಅದಾದ್ಮೇಲೆ ಬಟ್ಟೆನ ಚೇಂಜ್ ಮಾಡ್ಕೊಂಡು ಗರ್ಭಗುಡಿ ಒಳಗಡೆ ಹೋಗ್ಬೇಕಾಗತ್ತೆ. ಸೊ ನಾವು ಫಸ್ಟು ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವೀಗ ಪೂಜೆ ಎಲ್ಲ ಮಾಡಿ ಅಡ್ಬಿದ್ದು ಇವಾಗ ಡ್ರೆಸ್ ಚೇಂಜ್ನ ಅಲ್ಲೇನೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕ್ಕೂ ಜಾಗ ಇರುತ್ತೆ. ಸೊ ಡ್ರೆಸ್ ಚೇಂಜ್ ಎಲ್ಲ ಮಾಡಿಕೊಂಡು ಆಮೇಲೆ ದೇವರ ಗುಡಿಗೆ ಹೋಗಿದ್ದು. ಇವಾಗ ದೇವಸ್ಥಾನದ ಒಳಗಡೆ ಎಂಟರ್ ಆಗಬೇಕು. ಸೊ ಕಾಯಿನ ಎಲ್ಲ ಹೊರಗಡೆನೆ ಒಡೆದು ತೆಂಗಿನಕಾಯಿನ ಇವಾಗ ದೇವ್ರ ಸಾಮಾನೆಲ್ಲ ತಗೊಂಡು ಹೂವು ಬಾಳೆಹಣ್ಣು ಎಲ್ಲ ತಗೊಂಡು ದೇವ್ರ ಸಾಮಾನೆಲ್ಲ ತಗೊಂಡು ಇವಾಗ ಗರ್ಭಗುಡಿಗೆ ಎಂಟರ್ ಆಗ್ಬೇಕು. ಇವಾಗ ಒಳಗಡೆ ಅಂತೂ ಗರ್ಭಗುಡಿ ನೋಡಿದ್ರೆ ನಿಮಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಯಾಕೆಂದ್ರೆ ಅಷ್ಟು ಒಂದು ಚೆನ್ನಾಗಿರುತ್ತೆ. ಮತ್ತೆ ಗರ್ಭಗುಡಿ ಒಳಗಡೆನೆ ನಾವು ಎಂಟರ್ ಆಗ್ಬೋದು. ಇದು ಉತ್ಸವ ಮೂರ್ತಿಗಳು, ಮೂರ್ತಿನ ಇಟ್ಟಿದ್ದಾರೆ ಪಾರ್ವತಮ್ಮ ಹಾಗೇನೆ ಸಿದ್ದೇಶ್ವರ ಸ್ವಾಮಿ ಉತ್ಸವ ಮೂರ್ತಿಗಳು. ಈಗ ನಾವಿಲ್ಲಿ ಒಳಗಡೆ ಎಂಟರ್ ಆಗ್ತಾ ಇದ್ದಂಗೆನೆ ನಮಗೆ ಸ್ಟಾರ್ಟಿಂಗ್ ಸಿಗದೆ ಪಾರ್ವತಮ್ಮ ದೇವಿ. ಆ ಬಲ್ದಗಡೆ ಪಾರ್ವತಮ್ಮನ ಬಲ್ದಗಡೆಗಿರೋದು bhudeshwara swami, ಹಾಗೆ ಎಡಗಡೆ ಇರೋದು ತೋಟ ಸಿದ್ದೇಶ್ವರ ಸ್ವಾಮಿ ಅವರು. ಸೊ ಇದು ಪಾರ್ವತಮ್ಮ ತಾಯಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಂತೂ ತುಂಬಾನೇ ಡೈಲಿ ಪೂಜೆ ಇರುತ್ತೆ. ಬಟ್ ಅಮಾವಾಸ್ಯೆ ಹುಣ್ಣಿಮೆದಲ್ಲಿ ತುಂಬಾನೇ ಸ್ಪೆಷಲ್. ಯಾಕೆ ಅಂದ್ರೆ ಅವತ್ತು ನೈಟ್ ಪೂರ್ತಿ ಭಜನೆ ಇರುತ್ತೆ. ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಮತ್ತೆ ಪ್ರತಿ ದಿನ ನಮಗೆ ಅಲ್ಲಿ ನಮಗೆ ಊಟದ ಅನ್ನದಾನದ ವ್ಯವಸ್ಥೆ ಕೂಡ ಇರುತ್ತೆ.
ನಮ್ಗೆ ಅಷ್ಟು ಒಂದು ಖುಷಿ ಆಗುತ್ತೆ ಅಲ್ಲಿ ಹೋಗ್ಲಿಕ್ಕೆ. ಯಾಕೆಂದ್ರೆ ಅಲ್ಲಿ ಗರ್ಭಗುಡಿ ಒಳಗಡೆನೆ ಹೋಗಿ ಕುತ್ಕೊಂಡು ನಾವು ದೇವ್ರನ್ನ ತುಂಬಾ ಕಣ್ ತುಂಬಾ ನೋಡ್ಕೊಂಡ್ ಬರ್ಬೋದು. ಹಾಗೇನೆ ಹೂನು ಸಮೇತ ನಾವು ಕೇಳ್ಬೋದು. ತುಂಬಾ ಚೆನ್ನಾಗಿ ಪೂಜೆ ಮಾಡ್ಕೊಡ್ತಾರೆ. ನಮಗೆ ಪೂಜೆ ಎಲ್ಲ ಮಾಡ್ಕೊಟ್ರು. ಹಾಗೆ ನನ್ನ ಮಗಳಂತೂ ಅವಳು ಮುಂಚೆನೆ ಸಿಕ್ಕಾಪಟ್ಟೆ ದೇವ್ರು ನೋಡ್ತಿದ್ರೆ ಅಲ್ಲಲ್ಲೇ ಅಡ್ಡ ಬೀಳ್ತಾಳೆ. ಸೊ ಅವಳುನು ಮಂಗಳಾರತಿ ಎಲ್ಲ ತಗೊಂಡ್ಲು. ಅದನ್ನ ನೋಡಿ ಪುರೋಹಿತ್ರಿಗಂತೂ ತುಂಬಾನೇ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ತಗೊಳ್ತೀಯ ಬಿಡಮ್ಮ ಅಂತೆಲ್ಲ ಹೇಳಿ ಮತ್ತೆ ಅವಳನ್ನ ಪೂರ್ತಿ ಒಳಗಡೆ ಕರೆದು ದೇವ್ರ ಹತ್ರನೇ ಕರೆದು ಬಿಟ್ಟು ಅಡ್ಬೀಳು ಅಂತ ಹೇಳಿ ಅಡ್ಬೀಳ್ಸಿದ್ರು. ನನ್ಗಂತೂ ತುಂಬಾನೇ ಖುಷಿ ಆಯ್ತು. ನನ್ನ ಮಗಳಿಗಂತೂ ಇನ್ನ ಇದು. ಸೊ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಒಳಗಡೆನೆ ಹೋಗಿ ದೇವ್ರ ಪಾದಕ್ಕೆನೆ ಹೋಗಿ ಅವಳು ಅಡ್ಬೀಳ್ತಾ ಇದ್ದಾಳೆ. ಸೊ ಆ ದೇವ್ರ ಕೃಪೆ ನನ್ನ ಮಗಳ ಮೇಲೆ ಸದಾ ಹೀಗೆ ಇರ್ಲಿ. ಅದಾದ್ಮೇಲೆ ಮತ್ತೆ ಪ್ರದಕ್ಷಿಣೆ ಎಲ್ಲ ಹಾಕ್ಬಿಟ್ಟು ನಾವು ಅಲ್ಲಿ ಹೂನು ಕೇಳ್ಬೋದು. ತುಂಬೆ ಹೂವು ಇರುತ್ತೆ, ಅದರಲ್ಲಿ ನಮಗೆ ಬೆಸ ಅಥವಾ ಸಮ್ಮ ಹೇಳ್ತಾರೆ ಹೂವನ್ನ. ಅದಾದ್ಮೇಲೆ ನಾವು ಈ ಕಡೆ ಆಚೆ ಕಡೆ ಬಂದ್ವಿ. ಇದು ಜಾತ್ರೆ ಟೈಮ್ನಲ್ಲೆಲ್ಲ ದೇವ್ರನ್ನ ಅಡ್ಡೆಗಳನ್ನೆಲ್ಲ ಇಟ್ಕೊಂಡು ಮೆರವಣಿಗೆ ಮಾಡಕ್ಕೆ ಅದ್ರದ್ದು ಪೀಠ ಅಂತ ಹೇಳಿದ್ರು. ಅದೆಲ್ಲ ಆಯ್ತು. ಇಲ್ಲಿ ನೋಡ್ತಾ ಇದ್ರೆ ತುಂಬಾ ಜನ ಬಂದಿದ್ದಾರೆ. ಎಲ್ಲ ವಯಸ್ಸಾಗಿರೋರು ಪ್ರತಿಯೊಬ್ರು ಅಲ್ಲಿ ಇರ್ತಾರೆ. ಅಲ್ಲಿ ಏನು ಅಂದ್ರೆ ಅಲ್ಲಿ ಹೋಗಿ ಒಂದ್ ತಿಂಗಳು 2 ತಿಂಗಳು ಅಲ್ಲಿ ಇದ್ದು ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ಸೇವೆನ ಮಾಡೋರು ತುಂಬಾನೇ ಜಾಸ್ತಿ ಅಲ್ಲಿ. ತುಂಬಾ ವಯಸ್ಸಾಗಿರೋರು ಎಲ್ರು ಇರ್ತಾರೆ. ಸೊ ದೇವ್ರ ಸುತ್ತ ಈ ತರ ಶಿವಲಿಂಗ ಆಗಿರ್ಬೋದು, ಗಣಪತಿ, ಆಂಜನೇಯ, ಕೃಷ್ಣ ಪ್ರತಿಯೊಂದು ನೋಡ್ಲಿಕ್ಕಂತೂ ತುಂಬಾನೇ ಚೆನ್ನಾಗಿದೆ. ಸಿಂಪಲ್ ಆಗಿ ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ದೇವಸ್ಥಾನ ಆಡಂಬರ ಆತರ ಏನೂ ಇಲ್ಲ. ತುಂಬಾ ಮನಸ್ಸಿಗೊಂದು ಶಾಂತಿ, ಒಂದು ನೆಮ್ಮದಿ, ಒಂದು ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ. ಆ ದೇವಸ್ಥಾನದ ಆಪೋಸಿಟ್ ಒಂದು ರೋಡ್ ಹೋಗುತ್ತೆ, ಅಲ್ಲಿ ಭೂತಪ್ಪ ದೇವ್ರಂತ ಇರುತ್ತೆ. ನಾವು ಪ್ರತಿ ಸತಿ ಹೋದ್ರುನು ಅಲ್ಲಿ ಕೋಳಿನ ಬಲಿ ಕೊಟ್ಟು ಎಡೆ ಇಟ್ಟು ಊಟ ಮಾಡ್ಕೊಂಡ್ ಬರ್ತಿದ್ವಿ. ಬಟ್ ಇವಾಗ ಕಾರ್ತಿಕ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಅಲ್ಲಿ ಮಾಡ್ಲಿಲ್ಲ. ಜಸ್ಟ್ ಹೋಗಿ ಒಂದು ಪೂಜೆ ಮಾಡ್ಕೊಂಡ್ ಬಂದ್ವಿ. ನಾನು, ನನ್ನ ಮಗಳು, ಹಾಗೇನೆ ನಮ್ ತಂದೆ 3 ಜನನು ಹೋಗಿ ಪೂಜೆ ಮಾಡಿ ಆರತಿ ಎಲ್ಲ ಮಾಡ್ಬಿಟ್ಟು ಬಂದ್ವಿ. ನಾವಂತೂ ಈ bhudeshwara swami ಮಠಕ್ಕೆ ವರ್ಷಕ್ಕೆ ಒಂದು 2-3 ಸತಿ ಹೋಗ್ತಾನೆ ಇರ್ತೀವಿ. ಪ್ರತಿ ಸಲಿನೂ ಹೋದಾಗ್ಲೂನು ಈ ಭೂತಪ್ಪಂಗೆ ನಾವು ಅಲ್ಲಿ ಎಡೆ ಇಡ್ತಲೇ ಬರ್ತಾ ಇರ್ಲಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ನಾವು ಬರೀ ಹಂಗೇನೆ ಪೂಜೆ ಮಾಡ್ಕೊಂಡ್ ಬರ್ತಾ ಇರೋದು. ಫೈನಲಿ ಪೂಜೆ ಎಲ್ಲ ಮುಗಿಸಿ ದೇವ್ರಿಗೆ ಅಡ್ಡ ಬಿದ್ದು ಹೊರಗಡೆ ಬಂದ್ವಿ. ಹೊರಗಡೆ ಬಂದ್ರೆ ಲೈಟ್ ಆಗಿ ಮಳೆ ಬೇರೆ ಬರ್ತಾ ಇತ್ತು. ಸರಿ ಆಯ್ತು, ಹೋಗ್ಬಿಟ್ಟು ಊಟ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಅನ್ಬಿಟ್ಟು ಹೋದ್ವಿ. ಸೊ ಅಲ್ಲಿ ನೋಡಿದ್ರೆ ಬಿಸಿ ಬಿಸಿ ಆಗಿರೋ ಪಲಾವು, ಒಲೆಲ್ ಮಾಡಿರೋ ಅಂತ ಪಲಾವು ಸಖತ್ತಾಗಿತ್ತು. ಹೊಟ್ಟೆ ತುಂಬಾ ತಿನ್ಬಿಟ್ಟು ಮನೆ ಕಡೆ ಹೋದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. Thank you for watching.